ವಸುಂಧರಾ ಮತ್ತು vali ಒಂದೇ ಊರಿನವರು. ಆ ಊರಿನ ಹೆಸರು ಕಮರಿಗುಡ್ಡ. ಒಮ್ಮೆ 10 ಜನರ ಡಕಾಯಿತರ ಗುಂಪೊಂದು ವಸುಂಧರನ ಅಟ್ಯಾಕ್ ಮಾಡಿ ಅವರಿಗೆಲ್ಲ ಹೊಡೆದು ಅವಳನ್ನ ಸೇವ್ ಮಾಡಿದ್ದು ಇದೇ vali. ಆ ನಂತರವೇ ಇಬ್ಬರಿಗೂ ಪ್ರೀತಿ ಶುರುವಾಗಿದ್ದು. vali ಪೌರುಷವನ್ನ ನೋಡಿದ ಅವನ ಊರಿನ ಜನ ಮೌರ್ಯ ಅಕಾಡೆಮಿಗೆ ಸೇರಿಸುವಂತೆ ಅವನ ತಂದೆಗೆ ಹೇಳಿದ್ರು. ಅದಕ್ಕೆ ಒಪ್ಪಿದ ಅವನ ತಂದೆ ಇಲ್ಲಿಗೆ ಸೇರಿಸಿದ್ರು. vali ಇಲ್ಲಿಗೆ ಬಂದ ಕೂಡ್ಲೆ ಅವನನ್ನ ಬಿಟ್ಟು ಇರಲು ಸಾಧ್ಯವಾಗದೆ ವಸುಂಧರ ಕೂಡ ಇಲ್ಲಿಗೆ ಬಂದು ಸೇರಿದ್ಲು. ಆದ್ರೆ ಮುಂದೆ ನಡೆದಿದ್ದೇ ಬೇರೆ. ಅಷ್ಟೆಲ್ಲ ಶಕ್ತಿವಂತನಾಗಿದ್ದ ವಾಲಿಗೆ ಇಲ್ಲಿಗೆ ಬಂದ ಕೂಡಲೇ ಶಕ್ತಿಯೇ ಇಲ್ಲದಂತಾಯ್ತು. ಇತ್ತ ವಸುಂಧರ ಕೂಡ ಅವನನ್ನ ಬಿಟ್ಟು ಭದ್ರನ ಬುಟ್ಟಿಗೆ ಬಿದ್ದಳು. ಈಗಲೂ ಕೂಡ ಕ್ಯಾಂಟೀನ್ಗೆ ಬರುತ್ತಿದ್ದಂತೆಯೇ ಭದ್ರನಿಗೆ ಹೇಳಿದಳು,
ಏನ್ ಭದ್ರ, ಈ ನಾಮರ್ದನ್ ಜೊತೆ ಏನೋ ಜೋರಾಗಿ ಮಾತುಕತೆ ನಡೀತಾ ಇದೆ.
<laughs> ಈ ನಾಮರ್ದನ ಟ್ರೈನ್ ಮಾಡ್ತೀನಿ ಅಂತ ಈ ಟೀಚರ್ ತಗೊಂಡಿದ್ದಾರೆ. ಅದಕ್ಕೆ ಬೇಡ ಸಾರ್, ಬೇರೆ ಯಾರನ್ನಾದ್ರೂ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ.
ಅಯ್ಯೋ ಬೇಡ ಸರ್, ಇವನ್ ಬಗ್ಗೆ ನಿಮಗ್ ಗೊತ್ತಿಲ್ಲ. ಇವನನ್ನ ಟ್ರೈನ್ ಮಾಡ್ತೀನಿ ಅಂತ ಬಂದ ಟೀಚರ್ಸ್ ಲೈಫೇ ಹಾಳಾಗ್ ಹೋಗಿದೆ.
ವಸುಂಧರ ಹೇಳಿದ ಈ ಮಾತಿನಿಂದ ವಾಲಿಗೆ ತುಂಬಾ ಸಿಟ್ಟು ಬಂತು. ಅವನು ಕೋಪದಲ್ಲಿ ಅವಳಿಗೆ ಹೇಳಿದ,
ಏನೋ ನನ್ನ ಟ್ರೈನ್ ಮಾಡಕ್ ಬಂದು ಟೀಚರ್ಸ್ ಲೈಫ್ ಹಾಳಾಗ್ ಹೋಗಿದ್ಯಾ? ಅವತ್ತು ನಾನ್ ಫೈಟ್ ಮಾಡಿ ನಿನ್ನ ಆ ಗಳಿಂದ ಕಾಪಾಡದೆ ಹೋಗಿದ್ರೆ ನಿನ್ ಲೈಫ್ ಹಾಳಾಗೋದೇನು, ನಿನ್ ಜೀವನೇ ಹೋಗೋದು.
ವಾಲಿಯ ಮಾತನ್ನ ಕೇಳಿ ಅಲ್ಲಿದ್ದ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಯ್ತು. ಭದ್ರ ವಸುಂಧರನ ಕೇಳಿದ,
ಇದೇನ್ ಬಸ್ಸು ಹೊಸ ಸಮಾಚಾರ? ಈ ನಾಮರ್ದ ಫೈಟ್ ಮಾಡಿ ನಿನ್ನ ಕಾಪಾಡಿದ್ನ, ಅದು ರೇಪಿಸ್ಟ್ಗಳಿಂದ.
ಎಂಥದ್ದು ಇಲ್ಲ. ಊರಿನ ಜನರ ಮುಂದೆ ಹೀರೋ ಆಗ್ಬೇಕು ಅಂತ ಇವನೇ ಕೆಲವು ಹುಡುಗರನ್ನ ನನ್ನ ಮೇಲ್ ಚೂ ಬಿಟ್ಟು ಆಮೇಲೆ ಅವ್ರಿಗೆ ಹೊಡೆಯೋ ನಾಟಕವಾಡ್ದ. ಇವನು ಫೈಟ್ ಮಾಡಿ ನನ್ನ ಕಾಪಾಡಿದ್ದೆ ನಿಜ ಆದ್ರೆ ಇಲ್ಲಿ ಯಾಕೆ ವೇಸ್ಟ್ ಬಾಡಿ ತರ ಇದ್ದಾನೆ? ಇಲ್ಲಿ ತನಕ ಇವನು ಈ ಅಕಾಡೆಮಿಲಿ ಒಂದೇ ಒಂದು ಫೈಟ್ ಕೂಡ ಗೆದ್ದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಕ್ಯಾಂಟೀನ್ನಲ್ಲಿ ಈ ಮಾತುಕತೆ ನಡೀತಿದ್ದಾಗ ಅಲ್ಲಿಗೆ ಪ್ರಿನ್ಸಿಪಲ್ ಬಂದು ವಾಲಿನ ಸ್ಟೂಡೆಂಟ್ ಆಗಿ ತಗೊಂಡ ಟೀಚರ್ಗೆ ಹೇಳಿದ್ರು,
ನೋಡಿ, ಈ ಸ್ಟೂಡೆಂಟ್ ನ ನೀವು ತಗೊಳ್ಳೋದು ವೇಸ್ಟ್. ಇವನ್ನ ಸದ್ಯದಲ್ಲೇ ಅಕಾಡೆಮಿಯಿಂದ ಆಚೆ ಕಳಿಸ್ತೀವಿ.
ನೋ ಸರ್, ನಾನು ವಾಲಿನೇ ತಗೊಳ್ಳೋದು. ಇವನನ್ನ ಬಿಟ್ಟು ನನಗಿನ್ಯಾವ ಸ್ಟೂಡೆಂಟ್ ಕೂಡ ಬೇಡ.
ಇದಕ್ಕೆ ನಾನು ಒಪ್ಪಲ್ಲ. ಇವನಿಂದ ಈಗಾಗ್ಲೇ ನಮ್ಮ ಅಕಾಡೆಮಿ ಮರ್ಯಾದೆ ಹೋಗಿದೆ.
ಸರ್, ದಯವಿಟ್ಟು ಇಲ್ಲಿ ಸ್ಟೂಡೆಂಟ್ ಆಗಿರೋಕೆ ನನಗೆ ಇನ್ನೊಂದು ಅವಕಾಶ ಕೊಡಿ.
ಅವಕಾಶನ? No chance. ಇವತ್ತಷ್ಟೇ ಟೀಚರ್ ಆಗಿ ಬಂದಿರೋ ಇವರ ಲೈಫ್ ಹಾಳಾಗೋದು ನನಗೆ ಇಷ್ಟ ಇಲ್ಲ. ಜೊತೆಗೆ ಈ ಅಕಾಡೆಮಿ ಮರ್ಯಾದೆ ಕೂಡ ಹೋಗೋಕೆ ನಾನ್ ಬಿಡಲ್ಲ.
ಪ್ರಿನ್ಸಿಪಲ್ ಹೀಗೆ ಹೇಳಿದಾಗ vali ಪ್ಲೀಸ್ ಸರ್ ಅಂತ ಅವರ ಕಾಲ್ ಹಿಡ್ಕೊಂಡ. vali ದೇಹದೊಳಗಿದ್ದ ನೀಲಿ ಬೆಳಕು ಎಲ್ಲವನ್ನ ಗಮನಿಸ್ತಾ ಇತ್ತು. ಆಗ ಟೀಚರ್ ಹೇಳಿದ್ರು,
ಸರ್, ಈ vali ಹತ್ರ ಏನೋ ಒಂದು ವಿಶೇಷತೆ ಇದೆ ಅಂತ ನನಗನ್ನಿಸ್ತಾ ಇದೆ. ಪ್ಲೀಸ್, ನಾನು ಇವನನ್ನೇ ಸ್ಟೂಡೆಂಟ್ ಆಗಿ ತಗೋತೀನಿ.
ಟೀಚರ್ ಹೀಗೆ ಹೇಳಿದಾಗ ಭದ್ರ ಮಧ್ಯಬಾಯಿ ಹಾಕಿದ.
ಏನ ಈ ಯೂಸ್ಲೆಸ್ ಫೆಲೋ ಹತ್ರ ವಿಶೇಷನ?
ಭದ್ರ ಹಾಗೆ ಹೇಳಿದಾಗ ಸಿಟ್ಟಾದ ಪ್ರಿನ್ಸಿಪಲ್,
ಇದರಲ್ಲಿ ತಲೆ ಹಾಕೋಕೆ ನೀನ್ ಯಾರು? ಇದು ನಿನಗೆ ಸಂಬಂಧಪಡದ ವಿಷಯ. So just shut your mouth.
ಅಂತ ಭದ್ರನಿಗೆ ಹೇಳಿ ನಂತರ ಟೀಚರ್ಗೆ ಹೇಳಿದ್ರು.
ಸರಿ, ನಿಮ್ಗೆ ಒಂದ್ ತಿಂಗಳು ಟೈಮ್ ಕೊಡ್ತೀನಿ. ಇವನು ಒಂದಾದ್ರೂ ಫೈಟಿಂಗ್ ಮ್ಯಾಚ್ ಗೆಲ್ಬೇಕು, ಇಲ್ಲಾಂದ್ರೆ ಇವನ್ ಜೊತೆ ನಿಮ್ಮನ್ನು ಹೊರಗಾಕ್ತೀನಿ.
ಈ ಮಾತಿಗೆ ಟೀಚರ್ ಮತ್ತು ವಾಲಿ ಇಬ್ಬರೂ ಒಪ್ಪಿ ಪ್ರಿನ್ಸಿಪಾಲ್ಗೆ thanks ಹೇಳಿದ್ರು. ಪ್ರಿನ್ಸಿಪಾಲ್ ಸುಮ್ನೆ ತಲೆ ಆಡಿಸಿ ಅಲ್ಲಿಂದ ಹೊರಟರು. ಟೀಚರ್ ಕೂಡ ವಾಲಿಗೆ ಫ್ರೆಶ್ ಆಗಿ ಬರೋಕೆ ಹೇಳಿ ಅಲ್ಲಿಂದ ಹೊರಟರು. ಆದ್ರೆ ಭದ್ರಾ,
ಈ ವಾಲಿ, ನಿನ್ ಕಣ್ಣಲ್ಲಿ ಏನೋ ವ್ಯತ್ಯಾಸ ಇದೆ. ಕಣ್ಣಿನ ಬಣ್ಣ ಕೂಡ ಸ್ವಲ್ಪ ನೀಲಿಯಾಗಿದೆ. ನಿನ್ನ ನೋಟನೂ ಬದಲಾಗಿದೆ. ನೀನ್ ಏನೋ ಗೋಲ್ಮಾಲ್ ಮಾಡಿ ಟೀಚರ್ ನಿನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಹಾಗೆ ಮಾಡಿದ್ಯಾ. ಪ್ರಿನ್ಸಿಪಲ್ ಕೂಡ ಬೇರೆ ಸ್ಟೂಡೆಂಟ್ನ ತಗೊಳ್ಳಿ ಅಂದ್ರು. ಅವರು ನಿನ್ನ ಬಿಟ್ಟು ಬೇರೆ ಯಾರು ಬೇಡ ಅಂತ ಇದ್ದಾರೆ ಅಂದ್ರೆ ಇದ್ರ ಹಿಂದೆ ಏನೋ ದೊಡ್ಡ ರಹಸ್ಯನೇ ಇರೋ ಹಾಗಿದೆ.
ಅಂತ ಹೇಳಿದೋನೆ ಅಲ್ಲಿಂದ ಹೊರಟು ಹೋದ. ವಾಲಿ ಟೀಚರ್ ತನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ತಾನು ಉಳಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದ. ಆದರೆ ಅವನೊಳಗಿದ್ದ ನೀರಿ ಬೆಳಕು ಇನ್ನೇನೋ ಭಯಾನಕವಾದ ಪ್ಲಾನ್ ಮಾಡ್ತಿತ್ತು. ಹಾಗಾದ್ರೆ ವಾಲಿ ಟೀಚರ್ ತನ್ನ ಮೇಲಿಟ್ಟಿರುವ ನಂಬಿಕೆನ ಉಳಿಸ್ಕೊಳ್ತಾನ? ತನ್ನನ್ನ ಅವಮಾನಿಸ್ತಿರೋ ಭದ್ರ ಮತ್ತು ವಸುಂಧರ ಮೇಲೆ ವಾಲಿ ಸೇಡು ತೀರಿಸಿಕೊಳ್ತಾನ? ಹೊಸದಾಗಿ ಬಂದಿರೋ ಟೀಚರ್ ವಾಲಿನೇ ತನ್ನ ಸ್ಟೂಡೆಂಟ್ ಆಗಿರ್ಬೇಕಂತ ಹಠ ಮಾಡ್ತಾ ಇರೋದ್ಯಾಕೆ? ನೀಲಿ ಬೆಳಕಿನ ಹಿಂದಿನ ರಹಸ್ಯವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ವಾಲಿ.